Hi friends, welcome back to our YouTube channel. ಇವತ್ತು ನಾನು ನಿಮಗೆ ಮಕ್ಕಳಿಗೆ ಹೆಲ್ದಿ ಆಗಿರುವಂತಹ ಜೀನಿ ಮಿಲೆಟ್ ಸರಿ ಹಿಟ್ಟನ್ನು ಹೇಗೆ ಪ್ರಿಪೇರ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ ಬನ್ನಿ.
ಜೀನಿ ಸರಿಹಿಟ್ಟು ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಯಾವುವು ಅಂದರೆ, ಮೊದಲನೇದಾಗಿ ಜೀನಿ ಹಿಟ್ಟು. ನೋಡಿ ಫ್ರೆಂಡ್ಸ್, ನಾನು ಪ್ಯಾಕೆಟ್ ಎಲ್ಲ ಒಡೆದ್ಬಿಟ್ಟು ನಾನು ಈ ಥರ ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ಈ ಥರ ಬಾಕ್ಸಲ್ಲಿ ಹಾಕಿಟ್ಕೊಂಡಿರ್ತೀನಿ. ಆಮೇಲೆ ತುಪ್ಪ ನೋಡಿ ಫ್ರೆಂಡ್ಸ್, ಇದರಲ್ಲಿ ಅರ್ಧ ಸ್ಪೂನ್ ಯೂಸ್ ಮಾಡ್ತೀನಿ. ತುಪ್ಪ ಯೂಸ್ ಮಾಡೋದ್ರಿಂದ ಮಾಲ್ಟ್ ತುಂಬ ಟೇಸ್ಟಿಯಾಗಿ ಬರುತ್ತೆ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಂಗೆ ಅದರಲ್ಲೂ ತುಂಬ ತುಪ್ಪ ಹಾಕೋದ್ರೆ ತುಂಬ ಇಷ್ಟ. ಸೊ ಅದಕ್ಕೆ ನಾನು ಇದರಲ್ಲಿ ಅರ್ಧ ಸ್ಪೂನ್ ಯೂಸ್ ಮಾಡ್ತೀನಿ. ಆಮೇಲೆ ಬೆಲ್ಲ ನೋಡಿ ಫ್ರೆಂಡ್ಸ್, ನಾನು ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡ್ತೀನಿ. ಇದು ಮೋರ್ ಮತ್ತೆ ಬಿಗ್ ಬಜಾರಲ್ಲಿ ಸಿಗುತ್ತೆ. ಜೀನಿನ ಎರಡು ವಿಧಾನದಲ್ಲೂ ಮಾಡ್ಬೋದು ಫ್ರೆಂಡ್ಸ್. ಒಂದು ಬೆಲ್ಲ ಹಾಕಿನೂ ಮಾಡ್ಬೋದು, ಒಂದು ಉಪ್ಪು ಹಾಕಿನೂ ಮಾಡ್ಬೋದು. ನಾನು ಒಂದು ಟೈಮಲ್ಲಿ ಬೆಲ್ಲ ಹಾಕಿ ಮಾಡ್ತೀನಿ, ಒಂದು ಟೈಮಲ್ಲಿ ಉಪ್ಪು ಹಾಕಿ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಕಪ್ಪಲ್ಲಿ 3 ಕಪ್ ಆಗಷ್ಟು ನೀರು ಯೂಸ್ ಮಾಡ್ತೀನಿ. ನನ್ನ ಮಗ 1.5 ವರ್ಷದನಿದ್ದಾನೆ, ಸೊ ಅವನಿಗೆ ಸಾಕು ಇಷ್ಟು. 3 ಕಪ್ ನೀರು ಯೂಸ್ ಮಾಡಿದ್ರೆ ಸಾಕು. ಸೊ ಇದರಲ್ಲಿ 3 ಕಪ್ ಆಗಷ್ಟು ಯೂಸ್ ಮಾಡ್ತೀನಿ. ಮಾಡೋದಕ್ಕೆ ಪಾತ್ರೆ, ಮಾಡುವ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಈ ಕಪ್ಪಲ್ಲಿ ನಾನು 3 ಕಪ್ ಆಗಷ್ಟು ನೀರು ಹಾಕೋತಿದ್ದೀನಿ. ಜೀನಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿ 3 ಸ್ಪೂನ್ ಅಷ್ಟು ಆ್ಯಡ್ ಮಾಡ್ಕೋತೀನಿ. ಆಮೇಲೆ ಸ್ವಲ್ಪ ತುಪ್ಪ, ಆಮೇಲೆ 1 ಸ್ಪೂನ್ ಬೆಲ್ಲ ಹಾಕೋತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡಬೇಕು, ಇಲ್ಲಾಂದ್ರೆ ಗಂಟು ಗಂಟು ಆಗ್ಬಿಡುತ್ತೆ. ಇದೆಲ್ಲದೂ ಕೂಡ ನೀರಲ್ಲಿ ಚೆನ್ನಾಗಿ ಕರಗಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ನೀವು ನೀಟಾಗಿ ಮಿಕ್ಸ್ ಮಾಡಿಲ್ಲ ಹಂಗೆ ಒಲೆ ಮೇಲೆ ಇಟ್ರಿ ಅಂತಂದ್ರೆ ಫುಲ್ ಗಂಟು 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 ಆಗ್ಬಿಡುತ್ತೆ. ಸೊ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಒಂದು 5 ಮಿನಿಟ್ಸ್ ಬಾಯ್ಲ್ ಆಗಬೇಕು ನೀಟಾಗಿ.
ನೋಡಿ ಫ್ರೆಂಡ್ಸ್, ಇವಾಗ Jeeni ಮಾಲ್ಟ್ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ನಾವು ಇದೇ ತರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವೇನಾದ್ರೂ ಮಿಕ್ಸ್ ಮಾಡ್ಕೊಂಡಿಲ್ಲ ಹಂಗೆ ಬೇಯೋಕ್ ಬಿಟ್ವಿ ಅಂತ ಅಂದ್ರೆ ಗಂಟ್ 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 ಆಗ್ಬಿಡುತ್ತೆ. ಇದ್ರ ನೋಡಿ ಯಾವುದೇ ತರ ಗಂಟಾಗಿಲ್ಲ, ಈ ತರ ಇರ್ಬೇಕು. ಗಂಟಾಗ್ಬಿಟ್ರೆ ಮಕ್ಳಿಗೆ ತಿನ್ನೋಕ್ ಚೆನ್ನಾಗಿರೋದಿಲ್ಲ. ನೋಡಿ ಈ ತರ ಚೆನ್ನಾಗಿ ಯೂನಿಕ್ಟಾಗಿ ಚೆನ್ನಾಗಿರ್ಬೇಕು. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ನಾನು ಬೆಲ್ಲ ಮತ್ತೆ ಈ ತುಪ್ಪ ಯೂಸ್ ಮಾಡಿದ್ದೀನಿ. ಅವೆರಡೂ ಕೂಡ ಮಕ್ಕಳಿಗೆ ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಅವೆರಡು ಯೂಸ್ ಮಾಡಿದ್ರೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಆಮೇಲೆ ನಾವು ಹೊರಗಡೆ ಎಲ್ಲ ಔಟ್ಸೈಡ್ ಎಲ್ಲ ಸೆರ್ಲಾಕು ಅವೆಲ್ಲ ಯೂಸ್ ಮಾಡೋದ್ರಿಂದ ಮಕ್ಕಳು ಅದರಲ್ಲಿ ಶುಗರ್ ಕಂಟೆಂಟ್ ಇರುತ್ತೆ. ಇವಾಗ ಮಕ್ಕಳಿಗೆ ಎಷ್ಟು ಚಿಕ್ಕ ವಯಸ್ಸಿಗೆ ನಾವು ಶುಗರ್ನ ಆ್ಯಡ್ ಮಾಡಿಸ್ಬಾರ್ದು. ಈ ಜೀನಿಯಲ್ಲಿ ಯಾವುದೇ ಥರದ ಶುಗರ್ ಕಂಟೆಂಟು ಯಾವುದೂ ಕೂಡ ಇರಲ್ಲ. ನನ್ನ ಮಗನಿಗೆ ನಾನು 1 ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ, ಯಾವುದೇ ಥರ ಸೈಡ್ ಎಫೆಕ್ಟ್ಸು ಕೂಡ ಆಗಿಲ್ಲ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಒನ್ ಟೈಮ್ ಟ್ರೈ ಮಾಡಿ ನೋಡಿ, ನಿಮ್ಮ ಮಕ್ಕಳಿಗೆ ಹೇಗೆ ಅನ್ಸುತ್ತೆ, ಹೇಗೆ ಇಷ್ಟಪಟ್ಟು ತಿಂತಾರಾ ಹೇಗೆ ಅಂತ ನೋಡಿ. ನನ್ನ ಮಗಂಗೆ 1 ವರ್ಷ ಆಯಿತು, ಇವಾಗ ತಿನ್ನಿಸ್ತಾನೆ ಇದ್ದೀನಿ, ಇಷ್ಟಪಟ್ಟು ತಿಂತಾನೆ. ಬೆಳಗ್ಗೆ ಮಾತ್ರ ಅವನಿಗೆ ಮಾಲ್ಟೆ ತಿನ್ಸೋದು ನಾನು ಯಾವಾಗಲೂ. ನೋಡಿ ಫ್ರೆಂಡ್ಸ್, ಹೇಗೆ ಚೆನ್ನಾಗಿ ಕುದೀತಿದೆ ನೋಡಿ. ನೋಡಿ ಫ್ರೆಂಡ್ಸ್, 5 ಮಿನಿಟ್ಸ್ ಚೆನ್ನಾಗಿ ಕುದೀತಿದೆ, ಕುದ್ದಿದೆ ಆಲ್ರೆಡಿ. ಇವಾಗ ಇದನ್ನ ಫ್ಲೇಮ್ ಆಫ್ ಮಾಡ್ತೀನಿ ನಾನು. ಆಫ್ ಮಾಡಿ ಆರೋದಕ್ಕೆ ಬಿಡೋಣ. ಇದು ಚೆನ್ನಾಗಿ ಆರಿದ್ಮೇಲೆ ಸ್ವಲ್ಪ ಉಗುರು ಬೆಚ್ಚಗಿರ್ಬೇಕಾದ್ರೆ ನಾವು ಮಕ್ಕಳಿಗೆ ತಿನ್ಸಿದ್ರೆ ಸಾಕು. ನಿಮ್ಮ ಮನೇಲೂ ಕೂಡ ಮಾಡಿ ನಿಮ್ಮ ಮಕ್ಳಿಗೆ ತಿನ್ನಿಸಿ ನೋಡಿ, ಇಷ್ಟಪಡ್ತಾರಾ ಏನು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಮಕ್ಕಳು ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತಾರೆ ಅನ್ನಂಗಿದ್ರೆ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ. ನಾವು ಸಕ್ಕರೆ ಯೂಸ್ ಮಾಡೋಕ್ಕಿಂತ ಬೆಲ್ಲ ಯೂಸ್ ಮಾಡಿದ್ರೆ ಮಕ್ಕಳಿಗೆ ತುಂಬ ಒಳ್ಳೆಯದು.
Thanks for watching my video friends. ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದು ಮರಿಬೇಡಿ. Bye friends.